ವಿದ್ಯಾರ್ಥಿಗಳೇ, ಹೇಗಿದ್ರೆ ಎಲ್ಲರೂ? ಇವತ್ತಿನ ದಿವಸ ನಾವು ಕನ್ನಡ ಸಾಮಾನ್ಯ ಜ್ಞಾನ ಪ್ರಶ್ನೋತ್ತರಗಳನ್ನ ಚರ್ಚೆ ಮಾಡೋಣ. ಈ ಪ್ರಶ್ನೋತ್ತರಗಳು S D A, F D A, P D O, T E T ಮತ್ತು G P S T R ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಅತ್ಯಂತ ಉಪಯುಕ್ತವಾಗಿವೆ. ಸೂಚನೆಗಳು: ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದರಿಂದ ಹತ್ತು ಅವುಗಳ ಮುಂದೆ ನೀಡಿರುವ ಪರ್ಯಾಯ ರೂಪಗಳಲ್ಲಿ ಸಮಾನಾಂತರವಾದ ಅಥವಾ ಅತಿ ಸಮೀಪ ಅರ್ಥವುಳ್ಳ ಪದ ಗುರುತಿಸಿ. ಮೊದಲನೇ ಪ್ರಶ್ನೆ ನೋಡೋಣ. ಕವಡು ಪದದ ಅರ್ಥ. ಇದಕ್ಕೆ ನಾಲ್ಕು ಆಪ್ಷನ್ಗಳಿವೆ ನೋಡ್ರಿ. ಮೊದಲನೇದು ಕವಡೆ, ಎರಡನೇದು ಜಾತಕ, ಮೂರು ಕಪಟ, ನಾಲ್ಕು ಕಾಡು. ಇದರ ಸರಿಯಾದ ಉತ್ತರ ಕಪಟ. ನಾ ಎರಡನೇ ಪ್ರಶ್ನೆ ನೋಡೋಣ. ತುಡುಕಿ ಪದದ ಅರ್ಥ ನೋಡ್ರಿ. ಮೊದಲನೇದು ಹುಡುಕು, ಎರಡನೇದು ಕಳ್ಳತನ, ಮೂರನೇದು ತುಂಟಿ, ನಾಲ್ಕನೇದು ಕಸಿದುಕೊಳ್ಳು. ಇದರ ಸರಿಯಾದ ಉತ್ತರ ಕಸಿದುಕೊಳ್ಳು. ಮೂರನೇ ಪ್ರಶ್ನೆ ನೋಡೋಣ. ಕಿತ್ತಡಿ ಎಂದರೆ? ಮೊದಲನೇ ಆಪ್ಷನ್ ನೋಡ್ರಿ ಕೆಸರು, ಎರಡನೇ ಆಪ್ಷನ್ ಅನ್ನ, ಮೂರನೇದು ಕಾಲು ಎತ್ತಿಡು, ನಾಲ್ಕು ತಪಸ್ವಿ. ಇದರ ಸರಿಯಾದ ಉತ್ತರ ತಪಸ್ವಿ. ನಾಲ್ಕನೇ ಪ್ರಶ್ನೆ ನೋಡೋಣ. ತುರಂಗ ಎಂದರೆ? ಮೊದಲನೇ ಆಪ್ಷನ್ ನೋಡಿ ಕತ್ತೆ, ಎರಡನೇದು ಅಶ್ವ, ಮೂರನೇದು ಪತಂಗ, ನಾಲ್ಕು ಚಿಟ್ಟೆ. ಈ ನಾಲ್ಕರಲ್ಲಿ ಸರಿಯಾದ ಉತ್ತರ ಅಶ್ವ. ಇನ್ನು ಐದನೇ ಪ್ರಶ್ನೆ ನೋಡೋಣ. ಆರ್ತ ಎಂದರೆ? ಮೊದಲನೇ ಆಪ್ಷನ್ ನೋಡ್ರಿ ಸಮರ್ಥ, ಎರಡನೇದು ಆತ, ಮೂರು ಧೂತ, ನಾಲ್ಕು ಅಸಮರ್ಥ. ಇದರ ಸರಿಯಾದ ಉತ್ತರ ಸಮರ್ಥ. ಇನ್ನು ಆರನೇ ಪ್ರಶ್ನೆ ನೋಡೋಣ. ನಗಾಳಿ ಎಂದರೆ? ಅ ನಗಾರಿಗಳ ಸಮೂಹ, ಆ ವಾಯುವಿನ ಸಮೂಹ, ಇ ಬೆಟ್ಟಗಳ ಸಮೂಹ, ಇ ಅಸಮರ್ಥ. ಇದರ ಸರಿಯಾದ ಉತ್ತರ ಬೆಟ್ಟಗಳ ಸಮೂಹ. ಏಳನೇ ಪ್ರಶ್ನೆ ನೋಡೋಣ. ಮೃಗೋದ ಎಂದರೆ? ಅ ಕ್ರೂರಿ, ಆ ಆಲದ ಮರ, ಇ ಬೇವಿನ ಮರ, ಇ ನರಹಂತಕ. ಇದರ ಸರಿಯಾದ ಉತ್ತರ ಆಲದ ಮರ. ಪ್ರಶ್ನೆ ನೋಡೋಣ. ಜ್ಞಾನಿ ಎಂದರೆ? ಅ ಜ್ಞಾನಿ ಬುದ್ಧಿವಂತ, ಆ ಮಂಕು ಕತ್ತಲೆ, ಇ ವಿಜ್ಞಾನಿ ಜಾಣ, ಇ ಕೈಗವಚ ಕರವಸ್ತ್ರ. ಇದರ ಸರಿಯಾದ ಉತ್ತರ ಆ ಮಂಕು ಕತ್ತಲೆ.
ಮುಂದಿನ ಪ್ರಶ್ನೆ ನೋಡ್ರಿ, ಪಿಸುಣ ಎಂದರೆ? ಅ ಜ್ಞಾನಿ, ಆ ಚಾಡಿಕೋರ, ಇ ಜಾಣ, ಇ ವಿಜ್ಞಾನಿ. ಇದರ ಸರಿಯಾದ ಉತ್ತರ ಚಾಡಿಕೋರ. ಮುಂದಿನ ಪ್ರಶ್ನೆ ನೋಡೋಣ. ಕೊನೆಯ ಪ್ರಶ್ನೆ, ಹಲಧನಾರುಜ ಎಂದರೆ? ಅ ಭೀಮ, ಆ ದುರ್ಯೋಧನ, ಇ ಕೃಷ್ಣ, ಇ ಬಲರಾಮ. ಇದರ ಸರಿಯಾದ ಉತ್ತರ ನೋಡಿ ಬಲರಾಮ. ಇನ್ನ ಮುಂದಿನ ಪ್ರಶ್ನೆಗಳನ್ನ ಎರಡನೇ ಭಾಗದಲ್ಲಿ ನೋಡೋಣ. ನಮ್ಮ ವಿಡಿಯೋ ವೀಕ್ಷಿಸಿದ ಎಲ್ಲರಿಗೂ ಧನ್ಯವಾದಗಳು. ಇದೇ ರೀತಿ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಭಾಗ ಎರಡನ್ನ ಅತಿ ಶೀಘ್ರದಲ್ಲಿ ನೋಡೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸೋಣ.